ನನಗೆ ಗೊತ್ತೇ ಇರಲಿಲ್ಲ ಅದು ಹೆಂಗೆ ಅದನ್ನು ಹೇಳ್ತಾರೆ, ಇಷ್ಟು ಮುದ್ದೆ ಥರ ಬಂದ್ಬಿಡ್ತು ಅದು. ಕಿರಿಚ್ಕೊಂಬಿಟ್ಟೆ. ಆಮೇಲೆ ನಮ್ಮ ಅಜ್ಜಿ ಬಂದು ಅದನ್ನ ನೋಡಿ ನೀರು ಹಾಕಿ ತಳ್ಳಿ ಅದನ್ನು, ಇಲ್ಲ ಏನೂ ಆಗಿಲ್ಲ, ಆರಾಮಾಗಿರು ಆರಾಮಾಗಿರು. Because ನಂಗೆ ಹೆಲ್ತ್ ಇಶ್ಯೂ ಇದ್ದಿದ್ದರಿಂದ ಈಗ ಒಂದು ಮಗುನ ಮಾಡ್ಕೊಳ್ಳೋಣ ನಾವು, ಈಗ ಒಂದು ಸ್ವಲ್ಪ ಕೇಪಬಿಲಿಟಿ ಇದ್ದೀವಿ ಅಂದಿದ ತಕ್ಷಣ ಕೊರೋನಾ ಸ್ಟಾರ್ಟ್ ಆಗೋಯ್ತು. ಸೊ ನಮ್ಮ ಸೇವಿಂಗ್ಸ್ ಅಂತ ನಾವೇನು ಮಾಡ್ಕೊಂಡಿದ್ವಿ ಅದು ಪೂರ್ತಿ ನಾವು ಕೊರೋನಾಗೆ ಖರ್ಚು ಮಾಡಬೇಕಾಯ್ತು. ಆಮೇಲೆ ನನಗೆ ಬೇರೆ ಕೊರೋನಾ ಪಾಸಿಟಿವ್ ಬಂದ್ಬಿಡ್ತು. At the same time I was carrying 2 months carrying ಇದ್ದೆ. ಸೊ ನನಗೆ ಕೆಲವೊಂದು ಹೆಲ್ತ್ ಇಶ್ಯೂಸ್ ಇದ್ದಿದ್ದರಿಂದ ಬೇಡ ಇದು, ಇನ್ನೂ ಸ್ವಲ್ಪ ಟ್ರೀಟ್ಮೆಂಟ್ ಮುಗಿಯೋವರೆಗೂ ಈ ಮಗು ಬೇಡ ಅಂತ ಅಂದಿದ್ರು. ಸೊ ಅದನ್ನು ಮಗುನ ತೆಗೆಸ್ಬಿಟ್ರು. Because ನನಗಿರೋ ಪ್ರಾಬ್ಲಮ್ ಅದು ಮಗುಗೆ ಟ್ರಾನ್ಸ್ಫರ್ ಆಗೋ ಪಾಸಿಬಿಲಿಟೀಸ್ ಇದೆ ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ಸರಿ ಆಯಿತು ಬೇಡ ಅಂತ ಹೇಳಿ ಗಟ್ಟಿ ಮನ್ಸು ಮಾಡಿ ಆ ಮಗುನ ತೆಗೆದ್ರು. ಅದೇ ಟೈಮ್ಗೆ ಕೊರೋನಾ ಪಾಸಿಟಿವ್ ಬೇರೆ ಬಂದ್ಬಿಟ್ಟಿದೆ ಅಂತ ಎಲ್ಲ ಹೇಳಿ ಇದು ಮಾಡಿದರು. ಅದಕ್ಕೊಂದಷ್ಟು ಖರ್ಚಾಯಿತು. ಮತ್ತು ಹಾಸ್ಪಿಟ್ಲಿಂದ ಮನೆಗೆ ಕರ್ಕೊಂಡು ಹೋಗೋದೇ ಒಂಥರ ದೊಡ್ಡ ಹಿಂಸೆ ಆಗೋಗ್ಬಿಟ್ಟಿತ್ತು ನಮಗೆ. ಏನು ಇವರು ಆಮೇಲೆ BBMPಯಿಂದೆಲ್ಲ ಕಾಲ್ ಮಾಡಿ ನೀವು ಅಡ್ಮಿಟ್ ಆಗಲೇಬೇಕು ಮಾಡಲೇಬೇಕು ಅಂತ ಹಾಗೆಲ್ಲ ಫೋರ್ಸ್ ಮಾಡಿ ಇದು ಮಾಡೋ ನನಗೆ ಭಯ ಬರೋಕ್ಕೆ ಸ್ಟಾರ್ಟ್ ಆಗೋಯ್ತು. ಏನೋ ಸಾಯಿಸ್ಬಿಡ್ತಾರೆ ಇವರೆಲ್ಲ ಹಿಂಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬಿಟ್ಟು, ನನಗೇನು ಆಗಿಲ್ಲ, ನಾನು ಆರಾಮಾಗಿದ್ದೀನಿ ಅಂತ ನನ್ನ ಮನಸ್ಸಲ್ಲಿ ಒಂದು ನಂಬಿಕೆ ಇದ್ರೂ ಫೋನ್ ರಿಂಗ್ ಆದರೆ ಭಯ ಆಗಕ್ಕೆ ಸ್ಟಾರ್ಟ್ ಆಗ್ಬಿಡೋದು. Nayana ಅವರ ಮಾತಾಡ್ತಾ ಇರೋದು, ಯಾವ ಏರಿಯಾದಲ್ಲಿ ನೀವು ಇರೋದು, ನಿಮ್ಮ ಫೋನ್ ನಂಬರು, ನಿಮ್ಮ ಮನೆ ಅಡ್ರೆಸ್ ಅದೆಲ್ಲ ಹೇಳಿ ಹಾಗೆ ಹಿಂಗೆ ಅಂತೆಲ್ಲ ಮಾತಾಡೋವಾಗೆಲ್ಲ ಭಯ ಸ್ಟಾರ್ಟ್ ಆಗೋಗ್ಬಿಟ್ಟಿತ್ತು ನನಗೆ. ಸದ್ಯ ಇದು ಮುಗಿಯೋವರೆಗೂ ಹೆಂಗಪ್ಪ ಜೀವನ ಇದು, ಹಂಗೆ ಇಷ್ಟು ದಿನ ಹಿಂಗೆ ಹೋಗ್ತಾ ಇರತ್ತಾ ಲೈಫ್ ಮುಂದಕ್ಕೆ? Because ಸಡನ್ನಾಗಿ ನಾವು ನಮ್ಮ ನಮ್ಮ ಮನೆಗಳಲ್ಲೇ ಲಾಕ್ ಆಗಿಬಿಟ್ವಿ. ಆಚೆ ಪ್ರಪಂಚದ ಅರಿವೇ ಇಲ್ದಂಗೆ ಆಗೋಯ್ತು. TV on ಮಾಡಿದ್ರೆ ಕೊರೋನಾ, ರೇಡಿಯೋ ಆನ್ ಮಾಡಿದ್ರೆ ಕೊರೋನಾ, ನ್ಯೂಸ್ ಪೇಪರ್ ನೋಡಿದ್ರೆ ಕೊರೋನಾ, ಅಷ್ಟು ಜನ ಅದು ಜನ ಎಷ್ಟು ಲಕ್ಷ ಲಕ್ಷ ಜನ ಸತ್ರು ಅಂತ ಬೇರೆ ನ್ಯೂಸ್ ಬರೋದು ಸ್ಕ್ರಾಲಿಂಗ್ ಅಲ್ಲಿ ಪಟ ಪಟ ಪಟ.
ಒಂದಿನ ಅಷ್ಟು ಜನ ಸತ್ರು, ಇಷ್ಟು ಜನ ಸತ್ರು, ಅದು ಸ್ಕ್ರಾಲಿಂಗಲ್ಲಿ
ಆಮೇಲೆ ನಂಬರ್ಗಳು ಓಡ್ತಾನೆ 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 ಇರೋದು. ನಾನು ಅನ್ಕೊಂಡು ಕೊರೋನಾ ಬಂದ್ರೆ ಕಡಿಮೆ ಜನ ಬದುಕ್ತಾ ಇರೋದು, ಹಂಗಾರೆ ಸತ್ತೋರ ಸಂಖ್ಯೆನೇ ಜಾಸ್ತಿ, ಆ ಥರ ಏನೇನೋ ತಲೆಯಲ್ಲಿ ಓಡೋದಕ್ಕೆ ಸ್ಟಾರ್ಟ್ ಆಗೋಯ್ತು. ಸೊ ಅದಾದ್ಮೇಲೆ ಒಂಥರ ನನ್ನ ಶರತ್ ಲೈಫ್ ಹೆಂಗಾಗೋಯ್ತು ಅಂದರೆ, we are starting from zero ಅಂತ. ಕೊರೋನಾ ಎಲ್ಲ ಮುಗಿದು Financially we are starting from zero ಅಂತ ಹಾಗನ್ನಿಸ್ತು.
financially.
ಮತ್ತೆ ಝೀರೋಯಿಂದ ಸ್ಟಾರ್ಟ್ ಮಾಡಿ ಒಂದು ಹಂತಕ್ಕೆ ಬಂದು ನಿಂತ್ಕೊಳ್ಳೋ ಅಷ್ಟೊತ್ತಿಗೆ ಸಾಕಾಗಿ ಹೋಗ್ಬಿಟ್ಟಿತ್ತು. ಸೊ ಆಮೇಲೆ ಡಿಸೈಡ್ ಮಾಡ್ಕೊಂಡ್ವಿ, ಒಂದು ಯಂಗ್ ಏಜ್ ಇರಬೇಕಾದ್ರೇ ಮಗು ಮಾಡಿಕೊಂಡ್ರೆ ಫ್ಯೂಚರ್ ನಮ್ಗೆ ರಿಕವರ್ ಆಗಕ್ಕೆ ಹೆಲ್ಪ್ ಆಗುತ್ತೆ, ಆ ಮಕ್ಕಳ ಜೊತೆಗೆ ಅವ್ರಿಗೆ ಟೈಮ್ ಕೊಡೋದಕ್ಕೆ ನಮಗೊಂದಷ್ಟು ಎನರ್ಜಿ ಬೇಕು ಅಂತ ಅನ್ಸುತ್ತೆ. ಸೊ ಅದಕ್ಕೆ ಉಪಯೋಗ ಆಗುತ್ತೆ, ನಾವು ಮಗು ಮಾಡ್ಕೊಳ್ಳೋಣ ಅಂಥೇಳಿ ಫಿಕ್ಸ್ ಆಗಿ ಮಗುಗೆ ಪ್ಲ್ಯಾನ್ ಮಾಡ್ಕೊಂಡ್ವಿ ನಾವು.
ಅದೆಲ್ಲ ಮಗುಗೆಲ್ಲ ಪ್ಲ್ಯಾನ್ ಮಾಡಿಕೊಂಡು ನನಗೆ ಪ್ರೆಗ್ನೆನ್ಸಿ ಟೈಮಲ್ಲಿ ನನಗೊಂಥರ ನನ್ನ ಫ್ರೆಂಡ್ಸ್ ಎಲ್ಲರೂ ಸುತ್ತಮುತ್ತ ಇರೋರೆಲ್ಲರೂ ನನಗೆ ಹೇಳೋರು, ಅಂದರೆ ಪ್ರೆಗ್ನೆಂಟ್ ಲೈಫ್ ಹಾಗಿರುತ್ತೆ ಹೀಗಿರುತ್ತೆ, ಅಯ್ಯೋ ಎಲ್ಲರೂ ಪ್ಯಾಂಪರ್ ಮಾಡ್ತಿರ್ತಾರೆ, ನೀನು ಏನು ಕೇಳಿದ್ರು ಮಾಡ್ತಾರೆ, ಆ ಥರ ಈ ಥರ ಅಂತ. ಸರಿ ಓಕೆ ನೋಡೋಣ, ನನ್ನ ಲೈಫಲ್ಲಿ ನಾನೇನೇನು ಮಜಾ ಮಾಡ್ತೀನೋ ಏನೋ. ನೀವು ನಂಬಲ್ಲ, ನಾನೊಂದು ಪುಸ್ತಕದಲ್ಲಿ ಎಲ್ಲ ಬರೆದಿಟ್ಕೊಂಡ್ಬಿಟ್ಟಿದ್ದೆ. ನಾನು ಪ್ರೆಗ್ನೆಂಟ್ ಆದಾಗ ನಾನು ಏನೇನು ಕೇಳಬೇಕು ನನ್ನ ಗಂಡನ ಅಂತ ಎಲ್ಲ ಆಸೆ ಆಗಲಿ ಬಿಡಲಿ, ಆ ಟೈಮಲ್ಲಿ ಏನು ಬೈಕಾದರೂ ತೀರಿಸ್ತಾರಂತೆ, ಸೊ ಎಲ್ಲ ಇವಾಗ ಬಸ್ರಿ ಬೈಕೆ ತೀರಿಸ್ತಾರಂತೆ ಅಂದ್ಬಿಟ್ಟು ಎಲ್ಲ ಬರೆದಿಟ್ಕೊಂಡ್ಬಿಟ್ಟಿದ್ದೆ.
ಹೆಸರುಗಳು. ಬಸ್ರಿ ಬೈಕೆ.
ನನ್ನನ್ನು ಏನು ಲಾಂಗ್ ಡ್ರೈವ್ ಕರ್ಕೊಂಡು ಹೋಗ್ಬೇಕು, ಬೈಕಲ್ಲಿ ಬೆಳಗಿನ ಜಾವ 4 ಗಂಟೆ ಕರ್ಕೊಂಡು ಹೋಗ್ಬಿಟ್ಟು ಈ ಫ್ಲೈಓವರ್ ಕೆಳಗಡೆ ಬಿಸಿ ಬಿಸಿ ಇಡ್ಲಿ ಎಲ್ಲ ಮಾಡ್ತಿರ್ತಾರಲ್ಲ, ಬಿಸಿ ಇಡ್ಲಿ ದೋಸೆ ಅದೆಲ್ಲ ಕೊಡಿಸ್ಬೇಕು.
ಇಡ್ಲಿ ಸಿಗತ್ತೆ.
ಆಮೇಲೆ ನಂಗೆ ನಾನ್ ವೆಜ್ ಕೊಡಿಸ್ಬೇಕು. ನಾವಿಬ್ಬರೇ ಎಲ್ಲಾದರೂ ದೂರ ಕಾರಲ್ಲಿ ಒಂದು ಲಾಂಗ್ ರೈಡ್ ಥರ ಪೀಸಾಗಿ ಹೋಗ್ಬಿಟ್ಟು ಬರಬೇಕು. ಅದು ಯಾವುದೂ ಆಗಲೇ ಇಲ್ಲ. ನಮ್ಮ ಯಜಮಾನ್ರು ಪ್ರೆಗ್ನೆಂಟ್ ಟೈಮಲ್ಲಿ ಹೆಂಗಮ್ಮ, ಚೂರು ಹೆಚ್ಚು ಕಡಿಮೆ ಆದರೆ ನಮ್ಮಮ್ಮ ಸಾಯಿಸೇ ಬಿಡ್ತಾರೆ ಕಣಮ್ಮ ನನ್ನ, ಪ್ಲೀಸ್ ಬೇಡ ಹಂಗೆಲ್ಲ ಅನ್ನೋರು. ನನಗೆ ಕೆಟ್ಟ ಆಸೆ. ನಂಗೆ ಹೆಂಗೆ ಅಂತಂದರೆ, ನನಗೆ ಫ್ರೆಂಡ್ಸ್ಗಳಿಗಿಂತ ಜಾಸ್ತಿ ಶರತ್ ಜೊತೆಗೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ I'm so excited. ನಂಗೊಂಥರ ಅವರೆಲ್ಲರೂ ನನ್ನ ಆಚೆ ಕರ್ಕೊಂಡು ಹೋಗ್ತಾರೆ ಅಂತಂದರೆ ಇಲ್ಲೇ ಪಕ್ಕದಲ್ಲಿ ಅಂಗಡಿಗಿರೋ ಕರ್ಕೊಂಡು ಹೋಗ್ಲಿ, ನಂಗೊಂಥರ ಖುಷಿ ಅವ್ರ ಜೊತೆಗೆ ಹೋಗೋಕ್ಕೆ. ಬಟ್ ಇವಾಗ ಎಕ್ಸೈಟ್ಮೆಂಟ್ ನಾನು ಜಾಸ್ತಿ ತೋರಿಸ್ಕೊಳಕ್ಕೆ ಹೋಗಲ್ಲ. ಅಯ್ಯೋ ಇಲ್ಲ ನಂಗೆ ಇಂಟ್ರೆಸ್ಟ್ ಇಲ್ಲ, ನಾನು ಬರಲ್ಲ ಅಂತ ಹೇಳ್ಬಿಡ್ತೀನಿ. ಅವರೆಲ್ಲಾದರೂ ಆಚೆ ಕಡೆ ಹೋಗೋಣ, ಅಲ್ಲಿ ಹೋಗೋಣ, ಇಲ್ಲಿ ಹೋಗೋಣ ಅಂದರೆ ನನ್ನ ಕಿವಿ ಫುಲ್ ನೆಟ್ಟಗಾಗ್ಬಿಡುತ್ತೆ. ಹಿಂಗೆ ಎಲ್ಲಿ ಹೋಗೋಣ ಅಂತ ಆ ಥರ ಟವರು ಟಿಂಗ್ ಅಂತ ನಿಂತ್ಕೊಂಡ್ಬಿಡಲ್ವ, ಕಿವಿ ನೆಟ್ಟಗಾಗ್ಬಿಡುತ್ತೆ ನನಗೆ. ಎಲ್ಲಿ ಹೋಗೋಣ ಅಂತ ನನ್ನನ್ನೇ ಕೇಳ್ತಾರಲ್ಲ, ಫುಲ್ ಕನ್ಫ್ಯೂಸ್ ಆಗ್ಬಿಡ್ತೀನಿ. ಎಲ್ಲಿ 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 ಮುಂಚೆನೇ ಹೇಳಿದರೆ ಒಂದು ಲಿಸ್ಟ್ ಮಾಡ್ಕೊಬಿಡ್ತಿದ್ನಲ್ಲ, ಇವಾಗ ಕೇಳ್ತಾ ಇದ್ದಾರೆ ಅಂತ ಆ ಥರ. ಬಟ್ ಪ್ರೆಗ್ನೆಂಟ್ ಟೈಮಲ್ಲಿ I was like busy with my work. ಆವಾಗ ಶರತ್ ಅವ್ರಿಗೆ ಹೆಂಗೆ ಅಂತಂದರೆ, ನಾನು ನನಗೆ ಶರು ನಾನು ಪ್ರೆಗ್ನೆಂಟ್ ಆಗಿದ್ದೀನಿ, ಈ ಥರ ರಿಪೋರ್ಟಲ್ಲಿ ಪಾಸಿಟಿವ್ ಬಂದಿದೆ ಅಂತ ಅಂದಾಗ he was happy and he was like okay, ಇವಾಗಿಂದ ನಾನೊಂದು ರೆಸ್ಪಾನ್ಸಿಬಲ್ ಫಾದರ್ ಆಗಬೇಕು, ನಾನು ಮುಂಚೆ ಥರ ಎಲ್ಲ ಉಡಾಫೆ ಮಾಡಬಾರ್ದು, ಆ ಥರ ಟರ್ನ್ ಆಗಿ ಹೋಗ್ಬಿಟ್ರು ಅವರು. ಅವ್ರು ನನ್ನ ಹಸ್ಬೆಂಡ್ ಅಂತ ಮರ್ತ್ಬಿಟ್ರು. ನಾನು ಇವಾಗ ಒಂದು ಮಗುವಿನ ತಂದೆ ಆಗ್ತಾ ಇದ್ದೀನಿ ಅನ್ನೋದು ನೆನಪಿಸ್ಕೊಂಡ್ರು. ಆಮೇಲೆ ನನಗೆ ನನ್ನ ಹಸ್ಬೆಂಡ್ ಶರತ್ ಎಲ್ಲೂ ಕಾಣಿಸ್ತಾನೆ ಇರಲಿಲ್ಲ. ನನಗೊಂಥರ ಶರು ನಂಗೆ ಅದು ಬೇಕು ಇದು ಬೇಕು, ಹಾಂ ತಗೋ ಹಾಕ್ತೀನಿ, ಅವ್ರ ಅಕ್ಕ ಶ್ವೇತಾ ಅಂತ, ಶ್ವೇತನ ಹತ್ರ ತರಿಸ್ಕೊಂಬಿಡು ಅಂತ. ತರ್ಸ್ಕೊಳ್ಳೋದಲ್ಲ, ನನಗೆ ನೀನು ತಂದು ಕೊಡೋದ್ರಲ್ಲಿ ಒಂದು ಖುಷಿ ಇದೆ ಅಂತ ಹೇಳಕ್ಕೆ ಭಯ ಆಗೋದು. ಸೊ ಒಂಥರ ಟೆನ್ಷನ್ನು. ಆಮೇಲೆ ಅವರು ಯಾವ ಲೆವೆಲಿಗೆ ಯೋಚನೆ ಮಾಡಿಬಿಟ್ಟಿದ್ರು ಅಂದರೆ, ಮಗು ಎಜುಕೇಷನ್ ಈ ಸ್ಕೂಲಲ್ಲೇ ಮಾಡಬೇಕು, ಅದು ಇನ್ನೂ ಮಗುನೇ ಹುಟ್ಟಿಲ್ಲ ಗುರು, ಅಷ್ಟು ಬೇಗ ಅಲ್ಲೆಲ್ಲ ಹೋಗ್ಬಿಟ್ಟಿದ್ಯಾ ನೀನು, ಫಸ್ಟ್ ನನ್ನನ್ನು ಒಂದು ಸ್ವಲ್ಪ ಮಾತಾಡಿಸು, ಆ ಥರ ಎಲ್ಲ ಇದು ಮಾಡು. ಆಮೇಲೆ ಹೋಗ್ತಾ ಹೋಗ್ತಾ ಅವ್ರಿಗೆ ಮ್ಯಾನೇಜರ್ ಪೋಸ್ಟ್ ಆಯಿತು. ಆಮೇಲೆ ಸ್ವಲ್ಪ ಜವಾಬ್ದಾರಿಗಳು ಅವ್ರಿಗೂ ಜಾಸ್ತಿ ಜಾಸ್ತಿ ಆಗ್ತಾ ಆಗ್ತಾ ಹೋಯಿತು. ಅದಾದಮೇಲೆ ನಾನೊಂಥರ ಆ ಶರತ್ ಜೊತೆಗೆ ಮುಂಚೆ ಇದ್ದಿದ್ದ ಬಾಂಡಿಂಗ್ ಹೋಗ್ತಾ ಇದೆಯೇನೋ, ಒಂಥರ ಲೂಸ್ ಆಗ್ತಾ ಇದೆಯೇನೋ ಅಂತ ಹಂಗೆ ಅನ್ಸೋದು.
ಪ್ರೆಗ್ನೆನ್ಸಿ ಟೈಮಲ್ಲಿ ಅನ್ಸತ್ತಂತೆ ಜಾಸ್ತಿ ಹಸ್ಬೆಂಡ್ಗಳ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಬೇಕು.
ಅದು ಪ್ರೀ ಡಿಪ್ರೆಷನ್.
ಹಾಂ, ನಂಗೆ ಅಳಕ್ಕೆ ಬಂದ್ಬಿಡೋದು ನನಗೆ. ದಿನಾ ರಾತ್ರಿ ಕುತ್ಕೊಂಡು ಅಳೋದು ನಾನು ಮಲಗಿರ್ಬೇಕಾದ್ರೆ. ಅಯ್ಯೋ ನನ್ನ ಮಾತಾಡ್ಸೋದೇ ಇಲ್ಲ, ಅಯ್ಯೋ ನನ್ನನ್ನು ಊಟ ಆಯ್ತಾ ತಿಂಡಿ ಆಯ್ತಾ ಅಂತ ಕೇಳೋದೇ ಇಲ್ಲ, ಇವ್ನು ಹಂಗಂತಾನೆ ಇವ್ನು ಹಿಂಗಂತಾನೆ, ನಾನೇನಾದರೂ ಕೇಳಿದ್ರೆ ಕೋಪ ಮಾಡ್ಕೋತಾನೆ. ಅವ್ರಿಗೆ ಶರತ್ ಅವ್ರ ಮೈಂಡಲ್ಲಿ ಹೆಂಗಿತ್ತು ಅಂತಂದರೆ, ಈ ಟೈಮಲ್ಲಿ ನೀನು ಹೆಲ್ದಿಯಾಗಿರಬೇಕು, ನಿನಗೇನು ಬೇಕು ಏನು ಎತ್ತ ಮೆಡಿಸಿನು ಫ್ರೂಟ್ಸ್ ಎಲ್ಲ ತೊಗೊಂಬಂದು ಕೊಡ್ತೀನಿ, ಚೆನ್ನಾಗಿ ತಿನ್ನು, ಚೆನ್ನಾಗಿರು, ಹಾಗೆ ಹಿಂಗೆ ಅಂತ ಇರೋರು. ಅವ್ರ ಮಧ್ಯೆ ಅದೊಂದು ನಾಟಿನೆಸ್ ಇತ್ತಲ್ಲ, ಅವ್ರೊಂದು ಹಸ್ಬೆಂಡ್ ಇದ್ದಾಗ ಅದೊಂದು ಕಿತಾಪತಿ ತರಲೆ ಇತ್ತಲ್ಲ, ಅದೆಲ್ಲ ಮಿಸ್ ಆಗೋಗ್ಬಿಡ್ತು ನನಗೆ.
ಅದು ಮಿಸ್ ಆಗೋದು
ಒಂದು ಸೆಕೆಂಡ್ ನಾನು ನನ್ನ ಯಜಮಾನ ಹೇಳಿದೆ, ಮಗು ಹುಟ್ಟಿದ್ಮೇಲೆ ಇನ್ನೇನಾರ ನನ್ನ ಮೇಲೆ ಪ್ರೀತಿ ಕಡಿಮೆ ಮಾಡ್ಬಿಟ್ರೆ ನಾನು ಸತ್ತೋಗ್ಬಿಡ್ತೀನಿ ಅಷ್ಟೇ ಶರು ಅಂತ ಹಂಗೆಲ್ಲ ಹೇಳ್ತಿದ್ದೆ ಅವ್ರಿಗೆ. ಅವರೆಲ್ಲ ಏನು ಸ್ಟುಪಿಡ್ ಥರ ಯೋಚನೆ ಮಾಡ್ತೀಯಾ, ಆ ಮಗು ಮೇಲೂ ಜೆಲಸಿ, ನಿನಗೆ ಜೆಲಸಿ ಅಂತ ಅಲ್ಲ, ಈಕ್ವಲ್ ಆಗಿ ಲವ್ ಮಾಡು, ಇಬ್ಬರನ್ನು ಈಕ್ವಲ್ ಆಗಿ ಲವ್ ಮಾಡು ನೀನು ಅಷ್ಟೇ. ಆ ಮಗುಗೆ ಟಾಟಾ ಹೇಳಿದ್ರೆ ನನಗೂ ಟಾಟಾ ಹೇಳಬೇಕು, ನನಗೆ ಫಸ್ಟ್ ಟಾಟಾ ಹೇಳ್ಬಿಟ್ಟು ಮಗುಗೆ ಆಮೇಲೆ ಟಾಟಾ ಹೇಳ್ಬೇಕು ನೀನು. ಈ ಥರ ಎಲ್ಲ ಪೊಸೆಸಿವ್ನೆಸ್ ನನಗೆ ಇಷ್ಟ ಆಗಲ್ಲ. ಇಲ್ಲ ಇಲ್ಲ ಇಲ್ಲ, ನೀನು ಹಿಂಗಿದ್ರೆ ನನಗೆ ಇಷ್ಟ ಆಗೋದು, ಇಲ್ಲ ಅಂತಂದರೆ ನೋಡಾಮೇಲೆ ನಾನು ಏನಾರು ಮಾಡ್ಕೊಂಬಿಡ್ತೀನಿ ಹಾಗೆ ಹಿಂಗೆ ಆ ಥರ ಎಲ್ಲ. ಅದು ಹೋಗ್ತಾ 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 ಒಂದು ಹಂತದ ಬರ್ತಾ ಬರ್ತಾ ಅದು ನನಗೆ ಜಾಸ್ತಿ ನನ್ನ ಮನಸ್ಸಲ್ಲಿ ಓಡೋದಕ್ಕೆ ಸ್ಟಾರ್ಟ್ ಆಗೋಯ್ತು. ಆಮೇಲೆ ನಾನು ನಮ್ಮ ಅಪ್ಪನೂ ನನ್ನನ್ನು ಸರಿಯಾಗಿ ಟ್ರೀಟ್ ಮಾಡ್ತಿರ್ಲಿಲ್ಲ, ನೀನು ನನ್ನನ್ನು ಸರಿಯಾಗಿ ಟ್ರೀಟ್ ಮಾಡಲ್ಲ, ನೀನು ಇನ್ನೊಬ್ಬ ಅಪ್ಪ ಆಗ್ಬಿಟ್ಟಿದ್ಯಾ, ನೀನು ಇನ್ನೊಬ್ಬ ಹಿಟ್ಲರ್ ಆಗ್ಬಿಟ್ಟಿದ್ಯಾ ನೀನು ಅಂತ ಹಾಗೆಲ್ಲ ಬೈಯಕ್ಕೆ ಸ್ಟಾರ್ಟ್ ಮಾಡಿದೆ. ಅವ್ರು ಅದನ್ನೆಲ್ಲ ಜಾಸ್ತಿ ತಲೆಗೆ ಹಚ್ಕೋತಿರ್ಲಿಲ್ಲ. ದೇವಲ್ಲ ಒಂದು 10 ನಿಮಿಷ ಜಗಳ ಮಾಡ್ತಾಳೆ, ಆಮೇಲೆ ವಾಪಸ್ ಮೂಡಿಗೆ ಬರ್ತಾಳೆ ಅಂತ ಹಾಗೆ ಇದು ಮಾಡೋರು. ಅದು ನನ್ನ ತಲೇಲಿ ಓಡ್ತಾ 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 ನನಗೆ ಒಂಥರ ಏನೇನೋ ನನ್ನ ಒಂದು ಪ್ರೆಗ್ನೆನ್ಸಿ ಟೈಮಲ್ಲಿ ಏನು ಕೇಳಬಾರ್ದು, ಹಾಂ ಏನನ್ನ ಕೇಳಬಾರ್ದು ಅಂತವನ್ನ ಕೇಳಿದೆ, ಏನನ್ನ ನೋಡಬಾರ್ದಿತ್ತು ಅಂತವನ್ನ ನೋಡಿದೆ.
ಅಂದರೆ ಅತಿಯಾಗಿ ಯೋಚನೆ ಮಾಡ್ತಾ ಇದ್ರು
ಆಮೇಲೆ ತುಂಬ ಒರಿಜಿನಲ್ ಫೇಸಸ್ಗಳು ರಿವೀಲ್ ಆಗಿಬಿಡ್ತು. ಲೈಕ್ ಎಲ್ಲರೂ ಹೇಳ್ತಾರಲ್ಲ, ಒಂದು ಹೆಣ್ಣಿನ ಪ್ರೆಗ್ನೆನ್ಸಿ ಟೈಮಲ್ಲಿ ಮತ್ತು ಅವಳು ಡೆಲಿವರಿ ಆದಮೇಲೆ ನಿಜವಾಗ್ಲೂ ಅವಳು ಯಾರಿಗೆ ಇಂಪಾರ್ಟೆಂಟ್ ಅನ್ನೋದು ಅವಾಗ ಗೊತ್ತಾಗತ್ತೆ ಅಂತ. ಸೊ ಅವಾಗ ನನಗೆ ಗೊತ್ತಾಯಿತು, ನಮ್ಮ ಸುತ್ತಮುತ್ತ ಇರೋರೆಲ್ಲರೂ ಯಾರು ಜೆನ್ಯೂನಾಗಿ ನನ್ನನ್ನು ಲವ್ ಮಾಡ್ತಾರೆ, ನನ್ನ ಹತ್ರ ಜೆನ್ಯೂನಾಗಿದ್ದಾರೆ, ಇವಳೇ ಬೇಕು ಅಂತ ಯಾರಿದ್ದಾರೆ ಯಾರಿಲ್ಲ ಅಂತ. ಆ ಟೈಮಲ್ಲಿ ಒಂದಷ್ಟು ಮುಖಗಳ ಪರಿಚಯ ಆಯಿತು ನನಗೆ. ಆಮೇಲೆ ಗೊತ್ತಾಯಿತು, okay so this is life, ಹಿಂಗಿರತ್ತೆ ಅಂತ. ಒಂದೇನು ಅರ್ಥ ಮಾಡ್ಕೊಂಡೆ, ನೀವು ದುಡಿತಾ ಇದ್ದರೆ ನಿಮ್ಮ ಹತ್ರ ಚೆನ್ನಾಗಿ ಒಂದು ಅಂದರೆ ದುಡ್ಡಿದೆ ಅನ್ನೋಕ್ಕಿಂತ ನೀವು ಒಬ್ರಿಗೆ ಸಿಗದೇ ಇರೋಷ್ಟು ಬ್ಯುಸಿ ಆಗಿದ್ದರೆ ನೀವು ಆವಾಗ ಜನರಿಗೆ ಏನೇ ಇಷ್ಟು ಬ್ಯುಸಿ ಆಗ್ಬಿಟ್ಟಿದ್ಯಾ, ಅಟ್ಲೀಸ್ಟ್ ಒಂದಿನಾದ್ರೂ ಸಿಗಮ್ಮ ಅಂತ ಹಂಗೆ ಮಾತಾಡಿಸ್ತಾರೆ. ನೀವು ರೆಗ್ಯುಲರಾಗಿ ಸಿಗ್ತಾ ಇದ್ದರೆ ಒಂಥರ ಆ ಜೋಶ್ ಹೊಟ್ಟೋಗ್ಬಿಡತ್ತೆ ಅವ್ರಿಗೆ, ನಿಮ್ಮ ಹತ್ರ ಮಾತಾಡ್ಸೋ ಜೋಶ್, ದಿನ ಇದ್ದಿದ್ದೆ ಗೋಳು ಗುರು ಇವಳು ಅನ್ನೋ ಥರ ಹೆಂಗೆ ಮಾಡ್ಬಿಡ್ತಾರೆ.
ಅಲ್ವಾ?
ಸೊ ಕೆಲವೊಂದು ಫೇಸಸ್ಗಳು ರಿವೀಲ್ ಆದವು. ಜೊತೇಲಿದ್ದವರೇ ತುಂಬ, ನಾನು ತುಂಬ ನಂಬಿದ್ದವರೇ ನನಗೆ ಎದೆದೆದುರುಗಡೆನೇ ಮೋಸ ಮಾಡೋದಕ್ಕೆ ಶುರು ಮಾಡಿಬಿಟ್ರು. ಸೊ ಅದೆಲ್ಲ ನೋಡಿ ಸ್ವಲ್ಪ ಬೇಜಾರಾಯಿತು, ಬಟ್ ಖುಷಿ ಆಯಿತು. ಓಕೆ, ಸೊ ಇನ್ಮೇಲಿಂದ ನನಗೆ ಗೊತ್ತಾಯಿತು ಹೆಂಗೆ ಹೆಂಗೆ ಇರಬೇಕು, ಯಾರ್ಯಾರ ಹತ್ರ ಎಷ್ಟರಲ್ಲಿರ್ಬೇಕು ಅಷ್ಟರಲ್ಲಿರಬೇಕು ಅನ್ನೋದನ್ನು ಕೆಲವೊಂದು ತಿಳ್ಕೊಂಡೆ ನಾನು.
ಅಲ್ಲ, ನೀವು ಯಾವುದೋ ಒಂದು ಇಂಟರ್ವ್ಯೂ ಕೂಡ ಹೇಳ್ತೀರಾ, ಇನ್ಫ್ಯಾಕ್ಟ್ ನನ್ನ ಸೆಕೆಂಡ್ ಮಗು ಕನ್ಸ್ಯೂವ್ ಆದಾಗ ನಂಗೆ ಸಮಸ್ಯೆ ಆಗಿತ್ತು ಅಂತ.
ಹೌದು, ನನಗೆ ಹೆಲ್ತ್ ಇಶ್ಯೂಸ್ ಇತ್ತು. ಅಂದರೆ ನನಗೆ ಹೆಂಗೆ ಅಂತಂದರೆ ಸ್ವಲ್ಪ ಜಾಸ್ತಿ ಗಾಬರಿ ಆದಂಗೆ ಏನಾದರೂ, ಭಯ ಆದಂಗೆ ಏನಾದ್ರು ಆದರೆ, ಇಲ್ಲ ತುಂಬ ಪೀಕಲ್ಲಿ ಜೋರಾಗಿ ಕಿರ್ಚ್ಕೊಂಡು ಮಾತಾಡ್ಬಿಟ್ರೆ ನನಗೆ ನನ್ನ ಇಡೀ ದೇಹ ನಂಬಾಗ್ಬಿಡುತ್ತೆ, ನನಗೇನು ಮೂಮೆಂಟ್ ಮಾಡೋಕ್ಕಾಗಲ್ಲ. ಆ ಥರದ್ದು ಒಂದು ಸಮಸ್ಯೆ ಇತ್ತು ನನಗೆ. ಸೊ ಅದಕ್ಕೆಲ್ಲ ಟ್ರೀಟ್ಮೆಂಟು ಅದು ಇದು ಎಲ್ಲ ತೊಗೊಳ್ತಾ ಇದ್ದೆ. ಹಂಗಿದ್ದಿದ್ದ ಸಮಸ್ಯೆನ ಕೆಲವರು ಎತ್ತಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಅದು ಇದಕ್ಕೆ ಹಿಂಗಿರೋದಕ್ಕೆ ನಿನಗಿಂಥ ಕಾಯಿಲೆ ಬಂದಿರೋದು,
ಹೆಲ್ತ್ ಬಗ್ಗೆ ಎಲ್ಲ ಮಾತಾಡಿ.
ಹೆಲ್ತ್ ಬಗ್ಗೆ ಎಲ್ಲ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಆಮೇಲೆ ನಾನು ಪ್ರೆಗ್ನೆಂಟ್ ಇದ್ದಾಗ್ಲೂ ನಿನ್ನಿಂದ ಆ ಮಗುಗೂ ಸಮಸ್ಯೆ, ಆ ಥರ ಈ ಥರ ಅಂತೆಲ್ಲ ಕೆಲವ್ರು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದನ್ನೆಲ್ಲ ಕೇಳಿಸ್ಕೊಂಡು ಅದು ಇವತ್ತಿಗೂ ನೆನಪಲ್ಲಿದೆ, ಮನಸ್ಸಲ್ಲಿ ಇಟ್ಕೊಂಡಿದ್ದೀನಿ ಅದನ್ನು ಈಗಲೂ. ಯಾಕೆ ಅಂತಂದರೆ ನೀವು ಸಮ್ಟೈಮ್ಸ್ ತಮಾಷೆ ಆಗಿ ಮಾತಾಡಿದ್ರೂ ಅದೊಂದು ಅರ್ಥ ಏನಿರುತ್ತಲ್ಲ ಅದು ಉಳ್ಕೊಂಬಿಡುತ್ತೆ ಮನಸ್ಸಲ್ಲಿ. ನೀವು ನಾಲ್ಕೇಟು ಹೊಡೆದ್ಬಿಡಿ, ಮರ್ತೋಗ್ತಾರೆ, ಕೇಳಿಸ್ಕೊಳ್ಳೋರು ಮರ್ತೋಗಲ್ಲ.
ಆಡ್ದೋರು ಅಲ್ಲ, ಆಡ್ದೋರು ಮರ್ತೋಗ್ತಾರೆ, ಕೇಳಿಸ್ಕೊಂಡವ್ರು ಮರೆಯಲ್ಲ,
ನೀವು ಎರಡೇಟು ಹೊಡೆದ್ಬಿಡಿ, ಸಿಟ್ಟಲ್ಲಿ ಹೊಡೆದ ಬಿಡು ಏನಾಗಲ್ಲ ಪಾಪ ಅಂತ ಸುಮ್ಮನಾಗ್ಬಿಡ್ಬೋದು. ಬಟ್ ನೀವು ಆಡಿದ ಮಾತುಗಳಿರ್ತಾವಲ್ಲ ಒಂದು ಟೈಮಲ್ಲಿ, ಅದು ಸಾಯೋವರೆಗೂ ನೆನಪಿರತ್ತೆ.
ನೆನಪಿರುತ್ತೆ.
ನೀವು ಎಷ್ಟೇ ಅವ್ರ ಜೊತೆ ಕಾಂಪ್ರಮೈಸ್ ಆಗಿ ಫ್ಯೂಚರಲ್ಲಿ ನೀವು ಎಷ್ಟೇ ಅವ್ರ ಜೊತೆ ಪ್ರೀತಿಯಿಂದ ವರ್ತಿಸ್ಬಹುದು, ಇನ್ನೂ ಅಂಡರ್ಸ್ಟ್ಯಾಂಡಿಂಗಿಗೆ ಬಂದಿರಬಹುದು, ಬಟ್ ಆ ಮಾತುಗಳು ಯಾವಾಗಲೂ ನಿಮ್ಮ ಮನಸ್ಸಲ್ಲಿ ಗುನುಗ್ತಾ ಇರತ್ತೆ.
ಚೆನ್ನಾಗಿದ್ರು.
ಹಿಂಗೆ ಅಂದ್ಬಿಟ್ರಲ್ಲ ನನಗೆ, ಹಿಂಗೆ ಅಂದ್ಬಿಟ್ರಲ್ಲ ನನಗೆ ಅಂತ ಗುನುಗ್ತಾ ಇರುತ್ತೆ.
ನಿಜ ನಿಜ ನಿಜ
ಅಂತ ಸುಮಾರು ಮಾತುಗಳು ನನ್ನ ಮನಸ್ಸಲ್ಲಿ ಸುಮಾರು ವರ್ಷಗಳಿಂದ ನಾನು ಅದನ್ನು ಬಚ್ಚಿಟ್ಕೊಂಡು ಬಂದಿದ್ದೀನಿ. Because ಹೆಂಗೆ ಅಂತಂದರೆ ಜನರಿಗೆ ಒಂದ್ಸತಿ ನಮ್ಮ ವೀಕ್ನೆಸ್ನ ತೋರ್ಸೋದಕ್ಕೆ ಶುರು ಮಾಡಿಬಿಟ್ರೆ ಅದನ್ನ ಬಿಡ್ತಾರೆ ಕೆಳಗೆ, ಅಷ್ಟೇ.
ನಿಜ.
ಇನ್ನೇನು ನಮ್ಮನ್ನು ಹಿಂಗೆ ಆಟ ಆಡಿಸ್ತಾರೆ ಜನ ನಮ್ಮ ವೀಕ್ನೆಸ್ ಗೊತ್ತಾಗೋದ್ರೆ. ಸೊ ಯಾರೆದುರುಗಡೆನೂ ನಾವು ವೀಕ್ ಆಗಿರಬಾರ್ದು. ನಾವು ಒಳಗಡೆ ನಮಗೆ ಬೆಂಕಿ ಸುಡ್ತಾ ಇರಲಿ, ನಮ್ಮನ್ನು ಯಾರು ಹಿಂದೆಗಡೆಯಿಂದ ಚುಚ್ತಾ ಇರಲಿ, ನಾವು ಸ್ಟ್ರಾಂಗ್ ಆಗೇ ನಿಂತ್ಕೋಬೇಕು, ಹಾಗೆ ಇರಬೇಕು. ಇವಾಗಿನ ಹೆಣ್ಮಕ್ಳು ಹಂಗಿದ್ರೇನೆ ಜೀವನ ನಡೆಯೋದು. ಅವ್ರು ಹಂಗಂದ್ರು, ಇವ್ರು ಹಿಂಗಂದ್ರು, ಅಯ್ಯೋ ನನ್ಗೆ ಅವನು ಆ ಥರ ಅಂದ್ಬಿಟ್ಟ, ಹೆಂಗೆ ಮಾತಾಡ್ಬಿಟ್ಟ ಗೊತ್ತಾ, ನೀವು ಅದ್ರ ಬಗ್ಗೆನೇ ಕಾನ್ಸಂಟ್ರೇಟ್ ಮಾಡಿದ್ರೆ ನೀವು ಅದು ಹಂಗೆ ಹೊರ್ಟೋಗ್ತೀರಾ. ನಿಮ್ಮ ಲೈಫ್ ಬಗ್ಗೆ ಕಾನ್ಸಂಟ್ರೇಟ್, ನಿಮ್ಮ ಲೈಫ್ಗಿಂತ ಇಂಪಾರ್ಟೆಂಟ್ ಅವನು ಅಥವಾ ಅವಳು, ಇನ್ನು ಯಾರಾದರೂ ನಿಮ್ಮ ಫ್ರೆಂಡು ನಿಮ್ಮ ಲೈಫ್ಗಿಂತ ಇಂಪಾರ್ಟೆಂಟಾ? ಥೂ, ಬಂಗಾರದಂಥ ಜೀವನ ಮಾಡಿದ್ರೆ ಹೇಸೋಗಂಗೆ ಬರ್ತಾರೆ ಜನ ಹಿಂದೆಗಡೆ, ಹಿಂಗೆ ನುಕ್ಕೊಂಬರ್ತಾರೆ ಜನ ಹಿಂದೆಗಡೆ. ನೀವು ಚೆನ್ನಾಗಿದ್ರೆ, ಚೆನ್ನಾಗಿಲ್ಲ ಅಂದರೆ ಮುಟ್ಸೋದು ಇಲ್ಲ ನಿಮ್ಮನ್ನು. ಆ ಥರದೊಂದಿಷ್ಟು ಸ್ಪಿರಿಚುವಲ್ ಎಕ್ಸ್ಪೀರಿಯನ್ಸಸ್ಗಳಾಗೋಯ್ತು ನನಗೆ ಎಲ್ಲ.
ಆ್ಯಂಡ್ ಸೆಕೆಂಡ್ ಟೈಮ್ ಕನ್ಸ್ಯೂವ್ ಕೂಡ ಪ್ರಾಬ್ಲಮ್ ಆಯ್ತು.
ಅಂದರೆ ನನಗೆ ಗೊತ್ತಿಲ್ಲದಲ್ಲೇ ಅದು ಅಬಾರ್ಟ್ ಆಗೋಯ್ತು, ನನಗೆ ಗೊತ್ತೇ ಇರಲಿಲ್ಲ ಅದು ಹೆಂಗೆ ಅದನ್ನು ಹೇಳ್ತಾರೆ. ಇಷ್ಟು ಮುದ್ದೆ ಥರ ಬಂದ್ಬಿಡ್ತು ಅದು ಮಗು. ಅದನ್ನ ನೋಡ್ಬಿಟ್ಟು ಜೋರಾಗಿ ಕಿರ್ಚ್ಕೊಂಬಿಟ್ಟೆ ನಾನು.
ಅದೊಂಥರ ಎಕ್ಸ್ಪೀರಿಯನ್ಸ್. ಅದೇನೋ ಹೆಂಗೆ ಹೇಳ್ತಾರಲ್ಲ, ನಂಗೆ ಅದು ನೆನ್ಸ್ಕೊಳ್ಳೋಕ್ಕೂ ಇಷ್ಟ ಇಲ್ಲ, ನನಗೆ ನೆನ್ಪು ಮಾಡ್ಕೊಳ್ಳೋಕ್ಕೂ ಇಷ್ಟ ಇಲ್ಲ. ಆ ಥರ ಕಿರ್ಚ್ಕೊಂಬಿಟ್ಟೆ. ಆಮೇಲೆ ನಮ್ಮ ಅಜ್ಜಿ ಬಂದು ಅದನ್ನ ನೋಡಿ ನೀರು ಹಾಕಿ ತಳ್ಳಿ ಅದನ್ನು, ಇಲ್ಲ ಏನೂ ಆಗಿಲ್ಲ, ಆರಾಮಾಗಿರು ಆರಾಮಾಗಿರು. Because ನಂಗೆ ಹೆಲ್ತ್ ಇಶ್ಯೂ ಇದ್ದಿದ್ದರಿಂದ ಆ ಥರದ ಕೆಲವು ಇದಾಗ್ತಾಯಿದ್ವು ನನಗೆ. ಸೊ ಅದನ್ನು ನಾನು ಸ್ಟ್ರಾಂಗಾಗಿ ಅಕ್ಸೆಪ್ಟ್ ಮಾಡ್ಕೋತಾ ಇದ್ದೆ.